ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Shilpa vlogs in Chitradurga ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, I hope ನೀವು ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನಿವತ್ತು ನನ್ನ ವ್ಲಾಗ್ನ ಮಧ್ಯಾಹ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವಾಗ ಊಟ ಮಾಡ್ತಿದ್ದೀನಿ. ಊಟಕ್ಕೆ ಮಟನ್ ಸಾಂಬಾರು, ಹಾಗೆ ಅನ್ನ, ಚಿಕನ್ ಫ್ರೈ, ಹಾಗೆ ಫಿಶ್ ಫ್ರೈ ಕೂಡ ಮಾಡಿದ್ದಾರೆ. ಊಟ ಮಾಡಬೇಕಿವಾಗ. ಊಟ ಆದಮೇಲೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಇದು ಊಟ ಎಲ್ಲ ಆದಮೇಲೆ ಸೋನು ಮೇಕಪ್ ಆರ್ಟಿಸ್ಟ್ ಕೋರ್ಸ್ ಕಲ್ತಿದ್ದಾಳೆ. ಹಾಗೆ ಸುಮ್ಮನೆ ಎಲ್ಲರೂ ಕೂತ್ಕೊಂಡಿದ್ವಲ್ಲ, ನಮ್ಮ ಅಕ್ಕಂಗೆ ಹೇಳ್ಕೊಡ್ತಾಯಿದ್ಲು ಮೇಕಪ್ ಮಾಡೋದನ್ನು. ಹಾಗೆ ಹೇರ್ ಸ್ಟೈಲ್ ಕೂಡ ಹಾಕ್ತಾಯಿದ್ಲು. ಹೇರ್ ಸ್ಟೈಲ್ ನಾನು ಸಿಂಪಲಾಗಿ ಹಾಕ್ಸ್ಕೊಳ್ತಿದ್ದೀನಿ ಅಷ್ಟೇ, ಸುಮ್ಮನೆ ರೆಡಿ ಮಾಡ್ತಾಯಿದ್ರು. ನೋಡೋಣ ರೆಡಿ ಮಾಡಿದ್ಮೇಲೆ ಯಾವ ರೀತಿಯಾಗಿ ರೆಡಿ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ಹೇರ್ ಕಟ್ ಮಾಡಿಸಿದ್ನಲ್ಲ ಫ್ರೆಂಡ್ಸ್, ಎಷ್ಟೊಂದು ಶಾರ್ಟ್ ಆಗಿದಾವೆ ನೋಡಿ. ತುಂಬ ಸ್ಪ್ಲಿಟ್ಸ್ ಆಗಿಬಿಟ್ಟಿತ್ತು ಅಂತ ಕಟ್ ಮಾಡಿಸ್ದೆ, ಇಲ್ಲ ಅಂದರೆ ಬೆಳೆಯೋದೇ ಇಲ್ಲ ಅಂತ ತುಂಬ ಶಾರ್ಟಾಗಿ ಕಾಣ್ತಿದ್ದಾವೆ. ಹಿಂದ್ಗಡೆ ಹಾಗೆ ಮೆಸ್ಸಿ ಜಡೆ ಥರ, ಅದು ಕೂದಲು ಚಿಕ್ಕವಿದಾವಲ್ಲ, ಹೇರ್ ಅಕ್ಸೆಸರೀಸ್ ಹಾಕಿ ಹಾಕ್ತಿದ್ದಾರೆ. ಇಲ್ಲಿ ಅಕ್ಕ ಮೇಕಪ್ ಮಾಡ್ತಿದ್ದಾಳೆ. ಮೇಕಪ್ ಎಲ್ಲ ಆದಮೇಲೆ ಮೇಕಪ್ ಯಾವ ರೀತಿಯಾಗಿ ಬಂದಿದೆ ಅಂತ ತೋರಿಸ್ತೀನಿ. ಅಕ್ಕ ಏನು ಕಲ್ತಿಲ್ಲ, ನನಗೆ ಸುಮ್ಮನೆ ಮಾಡ್ತಿದ್ದಾರಷ್ಟೇ. ಸೋನು ಹೇಳ್ಕೊಡ್ತಿದ್ಲು, ಅಕ್ಕ ಮಾಡ್ತಾಯಿದ್ರು. ಫುಲ್ ರೆಡಿ ಆದಮೇಲೆ ನನ್ನ ಔಟ್ಫಿಟ್ ಯಾವ ರೀತಿಯಾಗಿದೆ ಅಂತ ತೋರಿಸ್ತೀನಿ ನೋಡಿ. ಹೊರಗಡೆ ಸ್ವಲ್ಪ ಫೋಟೋಸ್ ಎಲ್ಲ ತಗೊಳ್ಳೋಣ, ರೀಲ್ಸ್ ಎಲ್ಲ ಮಾಡೋಣ ಅಂತ ಹೊರಗಡೆ ಬಂದಿದ್ದೀನಿ. ಹೇಗೆ ಕಾಣಿಸ್ತಿದ್ದೀನಿ ಅಂತ ಹೇಳಿ. ಮಳೆ ಬರ್ತಾಯಿತ್ತು ಫ್ರೆಂಡ್ಸ್, ಇವಾಗ ಸ್ವಲ್ಪ ಮಳೆ ಬರ್ತಿಲ್ಲ, ಅದಕ್ಕೆ ಫಸ್ಟ್ ಫೋಟೋ ತೆಗಿಯೋಣ ಬಾ ಅಂತ ಅಂತಿದ್ರು. ಮತ್ತೆ ಮಳೆ ಬಂದರೆ ತೆಗಿಯೋಕ್ಕಾಗಲ್ಲ ಅಂತ ಕೆಲವೊಂದಿಷ್ಟು ಫೋಟೋಸ್ಗಳನ್ನು ಶೇರ್ ಮಾಡ್ತೀನಿ. ಇದರಲ್ಲಿ ಯಾವ ಫೋಟೋ ಚೆನ್ನಾಗಿದೆ ಅಂತ ಹೇಳಿ, ಹಾಗೆ ನಾನು ಹೇಗೆ ಕಾಣಿಸ್ತಿದ್ದೀನಿ ಅಂತ ಹೇಳಿ ಫ್ರೆಂಡ್ಸ್. ಹಾಗೆ ಮತ್ತೆ ಸ್ವಲ್ಪ ಸಂಜೆ ಹೊರಗಡೆ ಕೂಡ ಹೋಗಬೇಕು, ಶಾಪಿಂಗ್ ಇದೆ, ಮಳೆ ಬಿಟ್ಟರೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ.
Hi friends, good evening friends. ನಾನು ನನ್ನ ವ್ಲಾಗ್ನ ಮತ್ತೆ ಸಂಜೆ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವಾಗ ನಾವು ಹೊರಗಡೆ ಹೊರಟಿದ್ದೀವಿ, ಸ್ವಲ್ಪ ಶಾಪಿಂಗ್ ಇದೆ, ಅದಕ್ಕೋಸ್ಕರ ಬನ್ನಿ ಹೋಗೋಣ.
ಫ್ರೆಂಡ್ಸ್, ಮಳೆ ಬರ್ತಾ ಇರಲಿಲ್ಲ, ಅದಕ್ಕೋಸ್ಕರ ಹೋಗೋಣ ಅಂತ ಹೋಗ್ತಿದ್ದೀವಿ. ಮಧ್ಯಾಹ್ನ ಅಂತೂ ತುಂಬ ಮಳೆ ಬಂತು ಬೆಳಗ್ಗೆಯಿಂದ ಕೂಡ. ಇವಾಗ ನಾವು ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಇವಾಗೇನು ಮಳೆ ಬರ್ತಾ ಇಲ್ಲ, ಅದಕ್ಕೆ ಸ್ವಲ್ಪ ಬೇಗ ಹೋಗಿ ಬಂದುಬಿಡೋಣ ಅಂತ ಹೊರಟಿದ್ದೀವಿ.
ಬಂತು ಫ್ರೆಂಡ್ಸ್, ಇಲ್ಲೇ ಮುಂದೆ ಜುಡಿಯೋ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಕಾಣಿಸ್ತಿದೆ ನೋಡಿ ಮುಂದೆ, ಅದೇ ಫುಲ್ಲು ರಶ್ ಇತ್ತು ಫ್ರೆಂಡ್ಸ್ ಇವತ್ತು. ಯಾಕೆ ಅಂತ ಗೊತ್ತಿಲ್ಲ, ಸಂಡೇ ಅಲ್ವಾ, ಅದಕ್ಕೆ ಇರಬೇಕು. ಸಖತ್ತು ರಶ್ ಇತ್ತು. ಇವಾಗ ನಾವು ಒಳಗಡೆ ಬಂದ್ವಿ. ಶಾಪಿಂಗ್ ನಡೀತಿದೆ ಇನ್ನು. ತಗೊಂಡಾಯ್ತು ಏನೇನು ಬೇಕಿತ್ತೆಲ್ಲ. ಆಮೇಲೆ ಬಿಲ್ ಹಾಕ್ಸೋಕೆ ಹೋಗಿದ್ದೀವಿ. ತಗೊಂಡು ಹೊರಗಡೆ ಬಂದ್ವಿ. ಇಲ್ಲಿ ನಾವು ಸ್ವಲ್ಪ ಸ್ನ್ಯಾಕ್ಸ್ ತಿನ್ನೋಣ ಅಂತ ಬಂದ್ವಿ. ಫಿಂಗರ್ ಚಿಪ್ಸು ಮತ್ತು ಕೇಕ್ ತೊಗೊಂಡಿದ್ವಿ. ಹಾಗೆ ಪಿಜ್ಜಾ ಕೂಡ ಹೇಳಿದ್ದೀವಿ. ಈ ಸಲ ಫ್ರೆಂಚ್ ಫ್ರೈಸು ಸ್ವಲ್ಪ ಬೇರೆ ಥರ, ಸ್ವಲ್ಪ ಸ್ಟ್ರಾಂಗ್ ಇರೋ ಉಪ್ಪು ಖಾರ ಎಲ್ಲ ಜಾಸ್ತಿ ಹಾಕಿದ್ರು, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಕೇಕ್ ಕೂಡ ಚೆನ್ನಾಗಿತ್ತು. ಈಗ ಪಿಜ್ಜಾ ಹೇಳಿ ಕೂತ್ಕೊಂಡಿದ್ದೀವಿ. ನನ್ನ ಫೇವ್ರೆಟ್ ಪಿಜ್ಜಾ ಫ್ರೆಂಡ್ಸ್. ಪಿಜ್ಜಾ ಕೂಡ ಬಂತು. ಇವಾಗ ತಿಂದ್ಬಿಟ್ಟು ಮನೆಗೆ ಹೊರಟ್ವಿ ನಾವು. ಟೈಮ್ ಆಲ್ರೆಡಿ ಒಂಬತ್ತು ಗಂಟೆ ಆಗೋಯ್ತು. ನಾವು ಇನ್ನೂ ಸ್ವಲ್ಪ ಬೇರೆ ಕಡೆ ಹೋಗಬೇಕಿತ್ತು, ಅದರ ಟೈಮ್ ಆಗಿತ್ತು. ಅದಕ್ಕೋಸ್ಕರ ಮನೆಗೆ ವಾಪಸ್ ಹೊರಟ್ವಿ. ನಾಳೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಆದರೆ ಇವಾಗ ಮನೆಗೆ ಹೋಗೋಣ, ಆಲ್ರೆಡಿ ಒಂಬತ್ತು ಗಂಟೆ ಆಗಿಬಿಟ್ಟಿತ್ತು. ಅಲ್ಲಿ ಹೋದ್ರೂ ಮಾರ್ಕೆಟ್ ಬಾಗ್ಲಾಕಿರ್ತಾರೆಲ್ಲ ಅಂಗಡಿಗಳು, ಬಾಗ್ಲಾಕೋ ಟೈಮ್ ಅಲ್ವಾ, ಅದಕ್ಕೆ ಮನೆಗೆ ಹೊರಟ್ವಿ. ಮನೆಗೆ ಹೋದ್ಮೇಲೆ ಸಿಗ್ತೀನಿ.
ಇವಾಗ ಜಸ್ಟ್ ಮನೆಗೆ ಬಂದ್ವಿ. ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಶುಭರಾತ್ರಿ.